ಕಲೆಯ ಉದ್ದೇಶ ಉಪದೇಶವಲ್ಲ, ಕಲೆಯಲ್ಲಿ ಎಲ್ಲರೂ ಒಂದೇ. ನನ್ನ ಸಿನಿಮಾವು ಒಂದು ಕಮರ್ಷಿಯಲ್ ಸಿನಿಮಾ ಎಂದು ಇಂದು shivamoggaದಲ್ಲಿ ನಡೆದ ಸಂವಾದದಲ್ಲಿ Girish Kasaravalli ಮಾತನಾಡಿದರು. shivamoggaದಲ್ಲಿ Girish Kasaravalli ಅವಲೋಕನ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಎಲ್ಲವೂ ಮಾರುಕಟ್ಟೆಯ ಆಯ್ಕೆ, ಯಾರೂ ಸಹ ಜೇಬಿನಿಂದ ದುಡ್ಡು ನೀಡಿ ಉದ್ಧಾರವಾಗಲು ಸಿನಿಮಾ ಮಾಡಲ್ಲ ಎಂದು ತಿಳಿಸಿದರು. ಹಿಂಸೆ, ಅತ್ಯಾಚಾರ, ಕೊಲೆಯನ್ನೇ ಬಂಡವಾಳವಾಗಿಟ್ಟುಕೊಂಡು ಸಿನಿಮಾ ಮಾಡುವವರಿದ್ದಾರೆ.
ಆದರೆ
ಅಂತಹ ಸಿನಿಮಾಗಳ ಉದ್ದೇಶ ಒಪ್ಪುವಂತಹದ್ದಲ್ಲ. ನಮ್ಮ ನ್ಯೂನ್ಯತೆ ಮತ್ತು ದೋಷಗಳನ್ನು ನಾವು ದ್ವೇಷಿಸ್ತೇನೆ ಅಂತ ಹೇಳಿದ್ರು. ಸಿಹಿಮೊಗೆ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘ ಕಾರ್ಯಕ್ರಮವನ್ನು ಆಯೋಜಿಸಿತು. ಇದೇ ಸಂದರ್ಭದಲ್ಲಿ Girish Kasaravalli ಅವರ ಬಿಂಬ ಬಿಂಬನ ಕೃತಿ ಸಹ ಬಿಡುಗಡೆಯಾಯಿತು.
ಸಂದೇಶ ಕೊಡೋದು ಯಾರು? ಸ್ವಾಮೀಜಿ ಅಲ್ವಾ? ಕೆಟ್ಟ ಕೆಲಸ ಮಾಡಬೇಡಿ, ಅವ್ರೇನು ಮಾಡ್ತಾರೆ? ಕೆಟ್ಟ ಕೆಲಸನೇ ಮಾಡ್ತಿರ್ತಾರೆ. ಹೆಣ್ಣಿನ ಬಗ್ಗೆ ಅತ್ಯಾಚಾರ ಅವರು ಏನು ಮಾಡ್ತಿರ್ತಾರೆ ನಾವು ನೋಡ್ತೀವಿ. ಎಲ್ಲ ಸ್ವಾಮಿಗಳು ಅದೇ ಕೆಲಸ ಮಾಡ್ತಾರೆ. ನಾನು ಕೆಲಸ ಮಾಡೋದು, ನಾನು ಉಪದೇಶ ಮಾಡೋನಲ್ಲ. ನನ್ನ ದೃಷ್ಟಿಯಲ್ಲಿ ಕಲೆಯ ಉದ್ದೇಶ ಉಪದೇಶ ಅಲ್ಲ. ಉಪದೇಶ ಯಾರಿಗೆ ಮಾಡ್ತಾರೆ? ಮೇಷ್ಟ್ರು ಯಾರಿಗೆ ಪಾಠ ಮಾಡ್ತಾರೆ? ಚಿತ್ರ ಸ್ಟೂಡೆಂಟ್ಸ್ಗಳಿಗೆ. ಯಾಕೆ ಪಾಠ ಮಾಡ್ತಾರೆ ಅಂತಂದರೆ, ಮೇಷ್ಟ್ರು ಒಂದು ಪೆಡಸ್ಟಲ್ ಇರ್ತಾರೆ, ಮೇಲೆ ಇರ್ತಾರೆ, ಸ್ಟೂಡೆಂಟ್ಸು ಕೆಳಗೆ ಕೂತಿರ್ತಾರೆ. ನನಗೆ ತಿಳಿದಿರುವ ಜ್ಞಾನವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಸಿನಿಮಾ ಮಾಡೋನು, ನನಗೆ ತಿಳಿದಿರುವ ಜ್ಞಾನವನ್ನು ನಿಮಗೆ ಹೇಳ್ತಿಲ್ಲ. ನನಗೆ ತಿಳಿದಿರುವ ವಿಷಯನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ನೀವು ನನ್ನಷ್ಟೇ ಬುದ್ಧಿವಂತರು ಅಂತ ಹೇಳ್ತೀನಿ. ಮೇಷ್ಟ್ರು ಯಾವತ್ತು ನೀವು ನನ್ನಷ್ಟೇ ಬುದ್ಧಿವಂತರು ಅಂತ ಮಾತಾಡೋದೇ ಇಲ್ಲ. ನಿಮ್ಗೆ ಗೊತ್ತಿಲ್ಲ ಕಣ್ರಿ, ಸುಮ್ಮನೆ ಇರ್ರಿ ಅಂತಾರೆ. ಹೌದಲ್ವಾ? ಹಾಂ, ಯುರೋಪಲ್ಲಿಲ್ಲ. ಯುರೋಪಲ್ಲಿ ಹಂಗೆ ಹೇಳಿದ್ರೆ ತಿರುಗಿ ಬೀಳ್ತಾರೆ ಅವರು, ನೀವು ಸರಿಯಾಗಿ ಉತ್ತರ ಹೇಳಿ ಅಂತ. ಯಾಕಂದ್ರೆ ಅಲ್ಲಿ ಮೇಷ್ಟ್ರು ಮತ್ತು ಇವರು ಸಮ ಸಮ ಸ್ಥಾನದಲ್ಲಿರ್ತಾರೆ. ಕಲೆಯಲ್ಲಿ ಯಾವತ್ತೂ ಆ ತರಹದ ಒಂದು ಸಂಬಂಧವನ್ನು ಇಟ್ಕೋಬೇಕು. ಅಂದರೆ ಪ್ರೇಕ್ಷಕ ಓದುಗ ನನಗಿಂತ ದಡ್ಡ ಅಂತ ತಿಳ್ಕೊಳ್ಳೋದಲ್ಲ. ಪ್ರೇಕ್ಷಕನೂ ಬುದ್ಧಿವಂತ, ಪ್ರಾಯಶಃ ನನಗಿಂತ ಬುದ್ಧಿವಂತ. ಆದರೆ ನನಗೆ ಕೆಲವು ಅನುಮಾನಗಳಿದೆ, ನನಗೆ ಕೆಲವು ವಿಷಯಗಳನ್ನು ಹೇಳೋದಿದೆ, ಅವನ ಜೊತೆಗೆ ಹೇಳಬೇಕು. ಯಾಕೆ ಹೇಳಬೇಕು ಅಂತಂದರೆ, ನಾನು ನೀನು ಸಮ ಸಮ. ಹಾಗಾಗಿ ನಾನು ಉಪದೇಶ ಮಾಡೋದಿಲ್ಲ, ನನ್ನ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೀವು ಇಷ್ಟಪಟ್ಟರೆ ಅದನ್ನು ಒಪ್ಕೊಳ್ಳಿ, ಇಲ್ಲದೆ ಇದ್ದರೆ ಅದ್ರ ಬಗ್ಗೆ ಕೆಟ್ಟ ಮಾತಾಡೋದಲ್ಲ. ಅದನ್ನು ವಾದವಾಗಿ, ಸಂವಾದವಾಗಿ, ವಾದವಾಗಿ ಅಲ್ಲ, ಪ್ರತಿವಾದ, ಸಂವಾದವಾಗಿ ಬೆಳೆಸಿ ಅಂತ ಹೇಳೋದು. ಹಾಗಾಗಿ ಉಪದೇಶ ಅಲ್ಲ. ಎರಡನೇದು ಮಾರುಕಟ್ಟೆ. ಮಾರುಕಟ್ಟೆಯ ಮಾರುಕಟ್ಟೆ ಸಂಸ್ಕೃತಿ ಶಬ್ದಕ್ಕೆ ತಡ್ಕಾಡಿದ್ನಲ್ಲ, ಅದೇ ಮಾರುಕಟ್ಟೆ ಸಂಸ್ಕೃತಿ ಅಂತ. ಇವತ್ತು ನಾವೆಲ್ಲ ಮಾರುಕಟ್ಟೆ ಸಂಸ್ಕೃತಿಯ ಕೂಸುಗಳೇ. ಆದರೆ ಮಾರುಕಟ್ಟೆ ಸಂಸ್ಕೃತಿ ಮಾಡಿಕೊಳ್ಳಿ, ನನಗದರ ಬಗ್ಗೆ ಏನೂ ಆಕ್ಷೇಪ ಇಲ್ಲ. ಎಲ್ಲರೂ ಮಾರುಕಟ್ಟೆ ಇದೆ, ಎಲ್ಲರೂ. ನಾನು ಸಿನಿಮಾ ಮಾಡುವಾಗಲೂ ನಾನು ಪ್ರೊಡ್ಯೂಸರ್ ನಾಲ್ಕು ಕಾಸು ಮಾಡಲಿ ಅನ್ನೋ ಆಸೆಯಿಂದಲೇ ಮಾಡೋದು. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನನ್ನ ಸಿನಿಮಾಗಳು ಕಮರ್ಷಿಯಲ್ ಸಿನಿಮಾನೇ, ಆದರೆ ಓಡಲ್ಲ ಅಷ್ಟೇ. ಅದಕ್ಕೆ ನಾನೇನು ಮಾಡಲಿ? ಎಲ್ಲವೂ ಮಾರುಕಟ್ಟೆಯಾಗಿದೆ. ಯಾರೂ ಏನೋ ಜೇಬಿಂದ ದುಡ್ಡು ಹಾಕಿ ಉದ್ಧಾರ ಆಗಲಿ ಅಂತ ಯಾರೂ ಮಾಡಲ್ಲ. ಆದರೆ ಯಾವ ಕಾರಣದಿಂದ ದುಡ್ಡು ಪ್ರಾಫಿಟ್ ಬರ್ತದೆ ಅಂತ ಹೇಳಿ ಯೋಚನೆ ಮಾಡಬೇಕು. ಈಗ ಅಕ್ಕಿ ಮಾರೋನು ಹಾಕಿದ ಬಂಡವಾಳ ಬರಬೇಕು ಅಂತ ತಾನೇ ಮಾಡೋದು. ಲಾಭ ಬಂಡವಾಳ ಬರಬೇಕು. ಲಾಭಕ್ಕಾಗಿ ಅಕ್ಕಿ ಜೊತೆಗೆ ಉಮ್ಮಿಯೋ ಕಲ್ಲನ್ನು ಮರಳನ್ನು ಸೇರಿಸಿ ಸಕ್ಕರೆ ಜೊತೆ ಮರಳು ಸೇರಿ ಮಾರಾಟ ಮಾಡಿದರೆ ಅದನ್ನು ಒಪ್ಪಕ್ಕಾಗತ್ತ? ಮಾರಾಟ ಮಾಡೋಕ್ಕಾಗಿದೆ ಅಲ್ಲ ತಾನೆ. ಹಾಗೆ ಒಬ್ಬ ಕಲಾಕಾರನಿಗೆ ನೀವು ಪ್ರಶ್ನೆ ಕೇಳಬೇಕು, ಇದು ನೀವು ಮಾಡಿ, ನೀವು ಸಿನಿಮಾ ಮಾಡಿ ದುಡ್ಡು ಮಾಡ್ಕೊಳ್ಳೋ ನನಗೇನು ಅಭ್ಯಂತರ ಇಲ್ಲ, ಆದರೆ ಅದರ ಪರಿಣಾಮ ಏನಾಗ್ತಿದೆ? ನೀವು ದುಡ್ಡು ಮಾಡ್ಕೊಂಡಿರ್ಬೋದು, ಕೋಟ್ಯಂತರ ರೂಪಾಯಿ ಮಾಡ್ಕೊಂಡಿರ್ಬೋದು. ಇವತ್ತು ಯಾವುದೋ ಒಂದೆರಡು ಸಿನಿಮಾ ನಾನು ಹೆಸರು ಹೇಳೋಲ್ಲ, ಆದರೆ ಕೋಟ್ಯಂತರ ರೂಪಾಯಿ ಮಾಡಿರ್ಬೋದು. ಆದರೆ ಅವು ಹೇಳುತ್ತಿರುವ ವಿಷಯ ಏನು? ಕೊಲೆ, ಆಮೇಲೆ ಹಿಂಸೆ, ಅತ್ಯಾಚಾರ, ಇದನ್ನ ಬಂಡವಾಳವಾಗಿ ಇಟ್ಕೊಂಡು ಸಿನಿಮಾ ಮಾಡ್ತಿರ್ತಾರಲ್ಲ, ಅವಾಗ ನಾನೇನು ಪ್ರಶ್ನೆ ಮಾಡ್ತೇನೆ, ಸರಿ ಅದು ಆ ಮಾರುಕಟ್ಟೆಯ ಸಂಸ್ಕೃತಿಯನ್ನು ನಾನು ಒಪ್ಪೋದೇ ಇಲ್ಲ. ನನ್ನ ನ್ಯೂನ್ಯತೆಗಳೇನಿದೆ, ನನ್ನಲ್ಲಿರುವ ದೋಷಗಳೇನಿದೆ, ಅದನ್ನು ಬಂಡವಾಳ ಮಾಡ್ಕೊಂಡು ನೀನು ದುಡ್ಡು ಮಾಡಿದಾಗ ನನಗೆ ಸಿಟ್ಟು ಬರೋದು. ಅದನ್ನು ಇವತ್ತು ಆಗ್ತಿದೆಯಲ್ಲ, ಅದಕ್ಕೆ ಆ ಮಾರುಕಟ್ಟೆಯ ಸಂಸ್ಕೃತಿಯನ್ನು ನಾನು ವಿರೋಧಿಸ್ತೇನೆ. ನಾವೊಂದು ಸಿನಿಮಾ ಮಾಡಿ ಅದು ಚೆನ್ನಾಗಿ.